ಎಲ್ಲ ಆತ್ಮ ಮಿತ್ರರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಧ್ಯಾನ 365 ಅಲ್ಲಿ ಇವತ್ತು 42ನೇ ದಿವಸ. ಯಾರೇ ಆಗಲಿ 5 ಮಂಡಲಗಳು one after the other without break ಧ್ಯಾನವನ್ನು ಮಾಡ್ತಾರೋ ಅವರೆಲ್ಲರೂ ಬ್ರಹ್ಮರ್ಷಿಗಳು ಅಂತ ಪತ್ರಿಜಿಯವರು ಹೇಳಿದರು. ಮೊದಲನೇ ಸ್ಟೇಜಲ್ಲಿ ಧ್ಯಾನಿ, ಎರಡನೇದು ಯೋಗಿ, ಮೂರನೇದು ಋಷಿ, ನಾಲ್ಕನೇದು ರಾಜರ್ಷಿ, ಐದನೇದು ಬ್ರಹ್ಮರ್ಷಿ. ಧ್ಯಾನ, ಸ್ವಾಧ್ಯಾಯ, ಸಜ್ಜನ ಸಂಘ, ಸೇವೆ, ಅವರೆಲ್ಲರೂ ಬ್ರಹ್ಮರ್ಷಿ. ಧ್ಯಾನಿ ಅನ್ನೊಬ್ಬರು ಧ್ಯಾನ ಮಾಡೋಕ್ಕೆ ಶುರು ಮಾಡಿದ್ರಂತ ಅರ್ಥ. ಯಾವ ಧ್ಯಾನ ಮಾಡಬೇಕು, ಯಾವುದು ಕರೆಕ್ಟು, ಯಾವುದು ರಾಂಗು, ಈ ಹುಡುಕಾಟದಲ್ಲಿ ಎಷ್ಟೋ ವರ್ಷಗಳು, ಎಷ್ಟೋ ಸಮಯ ನಾವೆಲ್ಲರೂ ಎಷ್ಟೋ ಜನ ವೇಸ್ಟ್ ಮಾಡಿರ್ಬೋದು. 8 ವರ್ಷ ಕಾಲ ನಾನು ಎಷ್ಟೋ ಧ್ಯಾನಗಳು ಟ್ರೈ ಮಾಡಿದ್ದೀನಿ, ಎಲ್ಲೆಲ್ಲೋ ಹೋಗಿದ್ದೀನಿ. ಎಲ್ಲಿ ಹೋಗಿದ್ರೂ ನನಗೇನು ಬೇಕೋ ನಿಜವಾದ ಧ್ಯಾನ ಯಾವುದೋ ಸಿಕ್ಕಿಲ್ಲ. ಆ ಥರ ಹುಡುಕಿ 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 ಎಷ್ಟೋ ಒಂದು ಸಾಧನೆಗಳು ಮಾಡಿ ಕೊನೆಯದಾಗಿ ಯಾವಾಗ ನಾನು ಶ್ವಾಸದ ಮೇಲೆ ಗಮನ ಇಟ್ಟಿದ್ದೀನೋ ಆನಾಪಾನಸತಿ, ಅವಾಗ ನನ್ನೊಳಗೆಯಿಂದ ಒಂದು ವಾಯ್ಸು, ನೀವು ಏನು ಹುಡುಕ್ತಾ ಇದೆಯೋ ಕರೆಕ್ಟ್ ಪ್ಲೇಸ್ಗೆ ಬಂದಿದೆಯಾ ಅಂತ. ರೋಗಗಳಿದೆ ಅಂದರೆ ಧ್ಯಾನವನ್ನು ಹುಡುಕಿ ಬರ್ತಾರೆ. ನಾನು ಯಾರು, ಯಾಕೆ ಹುಟ್ಟಿದ್ದೀನಿ, ಸೃಷ್ಟಿ ಏನು, ಆತ್ಮ ಏನು, ದೇವರು ಯಾರು, ಈ ಒಂದು ಪ್ರಶ್ನೆಗಳಿದೆ ಅಂದರೆ ಅವರು ಧ್ಯಾನಕ್ಕೆ ಬರ್ತಾರೆ. ಈ ಎರಡು ಕ್ಯಾಟಗರೀಸ್ ಮಾತ್ರನೇ ಧ್ಯಾನವನ್ನು ಹುಡುಕಿ ಬರ್ತಾರೆ. ಎಲ್ಲ ಚೆನ್ನಾಗಿದೆ, ನನಗೇನು ಬೇಡ ಅನ್ನೋರಿಗೆ ಎಲ್ಲ ಚೆನ್ನಾಗಿದೆ ಅನ್ನೋದು ಯಾವಾಗಲೂ ಚೆನ್ನಾಗಿರಬೇಕು ಅಂದರೆ ನೀವು ಧ್ಯಾನ ಮಾಡಬೇಕು. ಪ್ರತಿಯೊಬ್ಬರು ಧ್ಯಾನವನ್ನು ಅಳವಡಿಕೆ ಪ್ರತಿ ದಿವಸದಲ್ಲಿ ಅದು ಒಂದು ಪಾರ್ಟ್ ಆಫ್ the life ಆಗಬೇಕು. ನಾವು ಪ್ರತಿ ದಿವಸ ಧ್ಯಾನ ಮಾಡಿದರೆ ಮಾತ್ರನೇ ಆ ಒಂದು ಎನರ್ಜಿ, ಆ ಕರ್ಮಗಳು ತೀರೋಗೆ, ಕಾಯಾನುಪಾಸನ, ಆ ವಿಶ್ವಶಕ್ತಿ ಎನರ್ಜಿ ಯಾವಾಗಲೂ ಕನೆಕ್ಷನಲ್ಲಿ ಇರುತ್ತೆ. ಎಷ್ಟು ಗಂಟೆ ಧ್ಯಾನ ಮಾಡಬೇಕಂದ್ರೆ ನಿಮ್ಮ ವಯಸ್ಸೆಷ್ಟೋ ಅಷ್ಟು ಮಿನಿಮಮ್, ಮ್ಯಾಕ್ಸಿಮಮ್ ಎಷ್ಟು ಬೇಕಂದ್ರೂ ಮಾಡ್ಬೋದು. ಆದರೆ ಎಕ್ಸ್ಟ್ರೀಮ್ಸ್ ಯಾವಾಗಲೂ ಹೋಗಬಾರ್ದು. ಮಿಡಲ್ ಪಾತ್, ಮಿಡಲ್ ಪಾತ್ ಅಂತ ಬುದ್ಧ ಯಾವಾಗಲೂ ಹೇಳ್ತಾರೆ. ಯಾವುದೇ ಒಂದು ಎಕ್ಸ್ಟ್ರೀಮ್ಸ್ ಹೋಗಿದ್ರೆ ಅದು ನಮಗೆ ಹಾನಿ ಕೊಡುತ್ತೆ. ಮಲಗಿಲ್ಲ ಅಂದ್ರೂ ಪ್ರಾಬ್ಲಮ್, ಜಾಸ್ತಿ ಮಲಗಿದ್ರೇನು ಪ್ರಾಬ್ಲಮ್, ಮಾತಾಡಿಲ್ಲ ಅಂದ್ರೂ ಪ್ರಾಬ್ಲಮ್, ತುಂಬ ಮಾತಾಡಿದ್ರೂ ಪ್ರಾಬ್ಲಮ್, ಥಿಂಕಿಂಗೇ ಇಲ್ಲ ಅಂದ್ರೂ ಪ್ರಾಬ್ಲಮ್, ಟೂ ಮಚ್ ಆಫ್ ಥಿಂಕಿಂಗೂ ಪ್ರಾಬ್ಲಮ್.
ಊಟನೇ ಇಲ್ಲ ಅಂದ್ರೂ ಪ್ರಾಬ್ಲಮ್, ತುಂಬ ಊಟನೂ ಪ್ರಾಬ್ಲಮ್, ಧ್ಯಾನ ಇಲ್ಲ ಅಂದ್ರೂ ಪ್ರಾಬ್ಲಮ್, 24 ಗಂಟೆ ಧ್ಯಾನ ಅಂದರೆ ಸಂಸಾರದಲ್ಲಿ ಅದೇನೂ ಪ್ರಾಬ್ಲಮ್. ಈ ಎರಡು ಬ್ಯಾಲೆನ್ಸ್ ಮಾಡಿಕೊಂಡು ಯಾರು ಹೋಗ್ತಾರೋ ಅವ್ರಿಗೆ ಸಂಸಾರದಲ್ಲಿ ಮುಕ್ತಿ. ಈ ಬ್ಯಾಲೆನ್ಸ್ ಯಾವಾಗ ಇಲ್ವೋ, ಇಂಬ್ಯಾಲೆನ್ಸ್ ಇದೆಯೋ ಅವಾಗ ನಾವು ಎಷ್ಟೋ ಕರ್ಮಗಳು ಮಾಡಿಬಿಟ್ಟು ಹುಣ್ಣಮೆ ದಿವಸಗಳಲ್ಲಿ ನೈಟೆಲ್ಲ ಮೆಡಿಟೇಷನ್ ಓಕೆ. ಕೆಲವೊಬ್ಬರಿಗೆ ತುಂಬ ರೋಗಗಳಿದೆ ಅಂದರೆ ಫುಲ್ ಡೇ ಮೆಡಿಟೇಷನ್ಸ್ ಓಕೆ. ಎಷ್ಟೊಂದು ನಾನು ಕಲಿಬೇಕು ಇದೆ, ಸತ್ಯ ಗೊತ್ತಾಗಬೇಕು ಅಂತ ಅನ್ಕೊಳ್ಳೋರ್ಗೂ ತುಂಬ ಮೆಡಿಟೇಷನ್ಸ್ ಓಕೆ. ಸಂಸಾರ ಇದೆ, ಧರ್ಮ ಇದೆ, ಅವಾಗ ಎರಡನ್ನೂ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಬರೋದು ದೊಡ್ಡ ಆರ್ಟ್. 24 ಗಂಟೆ ಬರೀ ಧ್ಯಾನ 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 ನಾವು ಮಾಡಿದರೆ ಈ ಶರೀರ ಯಾಕೆ? ಈ ಶರೀರದಿಂದ ನಮಗೆ ಎಷ್ಟೋ ಅನುಭವಗಳು ಬೇಕು. ಒಂದು ಬುಕ್ಕಲ್ಲಿ, ಒಂದು ಮಾಸ್ಟರ್ ಸತ್ಸಂಗದಲ್ಲಿ ನಾವು ಕೆಲವೊಂದು ವಿಷಯಗಳು ನಮಗೆ ಗೊತ್ತಾಗುತ್ತೆ. ಅದು ಇಂಪ್ಲಿಮೆಂಟ್ ಮಾಡಬೇಕು ಅಂದರೆ ನಾಲ್ಕು ಜನ ಹತ್ರ ಹೋಗಬೇಕು, ಒಂದು ಸೇವೆಯನ್ನು ಮಾಡಬೇಕು, ಒಂದು ಕೆಲಸವನ್ನು ಮಾಡಬೇಕು, ಒಂದು ಬಿಸ್ನೆಸ್ಸನ್ನು ಮಾಡಬೇಕು. ಇಲ್ಲಾಂದರೆ ಆ ಒಂದು ವಿಷಯ ಅನುಭವ ನಮಗೆ ಬರಲ್ಲ. ಸಂಸಾರದಲ್ಲಿ ಈ ಧ್ಯಾನ ಅನ್ನೋದು ತಗೊಂಡು ಬರೋದೇ ದೊಡ್ಡ ವಿಷಯ. ಚಿಕ್ಕ ವಯಸ್ಸಲ್ಲಿ ಧ್ಯಾನ ಅಂದರೆ ಎಲ್ಲೋ ಹಿಮಾಲಯಸಲ್ಲಿ, ಎಲ್ಲೋ ಫಾರೆಸ್ಟ್ ಒಳಗೆ ಋಷಿ ಮುನಿಗಳಿಗೆ ಮಾತ್ರನೇ ಧ್ಯಾನ ಅಂತ ಅಂದ್ಕೊಂಡಿದ್ದೀನಿ. ಮನೆಯಲ್ಲಿ ಕೂತ್ಕೊಂಡು ಸಂಸಾರದಲ್ಲಿ ವ್ಯಾಪಾರ ಉದ್ಯೋಗ ಮಾಡಿಕೊಂಡು ನಾವು ಧ್ಯಾನ ಮಾಡ್ಬೋದು ಅನ್ನೋದು ನಮಗೆ ಸಿಕ್ಕಿದೆ ಅಂದರೆ ಇದು ದೊಡ್ಡ ದೊಡ್ಡ ವರಪ್ರಸಾದ. ಸಂಸಾರದಲ್ಲಿ ಮುಕ್ತಿ ಅನ್ನೋದು ತುಂಬ ಪ್ರಾಕ್ಟಿಕಲ್ ಆ್ಯಂಡ್ ಈಸಿ. ಯಾಕಂದರೆ ಒಂದು ಕಾನ್ಸೆಪ್ಟ್ ನಾವು ಕಲ್ತ್ಕೊಳ್ತೀವಿ, ಅದು ಇಂಪ್ಲಿಮೆಂಟ್ ಮಾಡೋಕ್ಕೆ ನಮಗೆ ಜನ ಬೇಕು, ಅನುಭವಗಳು ಬೇಕು. ಈಗ ನೆಗೆಟಿವ್ ಥಿಂಕಿಂಗ್ ಇರಬಾರ್ದು, ಬರೀ ಪಾಸಿಟಿವ್ ಇರಬೇಕು ಅಂತ ನನ್ನ ಸುತ್ತಮುತ್ತ ಯಾರೂ ಇಲ್ಲ ಅಂದರೆ ನಾನು ಇಂಪ್ಲಿಮೆಂಟ್ ಮಾಡೋದು ಹೆಂಗೆ? ಎಷ್ಟೋ ಪರಿಸ್ಥಿತಿಗಳು ಬರಬೇಕು, ಎಷ್ಟೋ ನೆಗೆಟಿವ್ ಪೀಪಲ್ ಬರಬೇಕು, ಆವಾಗಲೂ ನನ್ನ ಮನಸ್ಸು ಏಕಾಗ್ರತೆ, ಫೋಕಸ್ಸು, ಪಾಸಿಟಿವಿಟಿ ಆಗಿದೆ ಅಂದರೆ ಆವಾಗ ನನಗೆ ಗೊತ್ತಾಗುತ್ತದೆ, ಓಕೆ ನಾನು ಪಾಸಿಟಿವ್ ಆಗಿದ್ದೀನಿ. ಕಾಡುಗಳಲ್ಲಿ ಕೂತ್ಕೊಂಡು ಒನ್ನಸ್ ಅಂದರೆ ತುಂಬ ಈಸಿ. ಅಲ್ಲಿ ನೇಚರ್ ಜೊತೆ ನಾವು ಇರ್ತೀವಿ, ಒನ್ನಸ್ಸು ಫೀಲ್ ಆಗ್ಬೋದು. ಸಿಟಿಯಲ್ಲಿ, ವಿಲೇಜಲ್ಲಿ ಜನಗಳ ಮಧ್ಯ ಎಷ್ಟೊಂದು ಪರಿಸ್ಥಿತಿಗಳು ಆದ್ರೂ ಎಲ್ಲರ ಜೊತೆ ನಾವು ಒನ್ನಸ್ ಫೀಲ್ ಆಗ್ತೀವಿ. ಇದು ಪರೀಕ್ಷೆ. ಈ ಪರೀಕ್ಷೆಯಲ್ಲಿ ನಮಗೆ ಈ ಸಿಚುವೇಶನ್ಸ್ ಬಂದಿದ್ದರೆ ಗೊತ್ತಾಗುತ್ತದೆ ಎಷ್ಟು ನನಗೆ ಆಧ್ಯಾತ್ಮಿಕದಲ್ಲಿ ಎಕ್ಸ್ಪೀರಿಯನ್ಸ್ ಇದೆ ಇಲ್ವಾ ಅಂತ. ಒಂದು ಕಾನ್ಸೆಪ್ಟ್ ನಮಗೆ ಸಿಕ್ತಂದರೆ ಅದು ಇಂಪ್ಲಿಮೆಂಟ್ ಮಾಡೋಕ್ಕೆ ನಮಗೆ ಎಕ್ಸ್ಪೀರಿಯನ್ಸಸ್ ಬರೋಕ್ಕೆ ನಮಗೆ ಸಿಚುವೇಶನ್ಸ್ ಬೇಕು. ಸಿಚುವೇಶನ್ಸಿಂದ ಹೊರಗೆ ಹೋಗಬಾರ್ದು, ಸಿಚುವೇಶನ್ಸ್ ಬೇಕು ಅಂತ ಕರಿಬೇಕು. ಈಗ ನನ್ನ ಹತ್ರ ಎಷ್ಟೋ ಶಕ್ತಿ ಇದೆ, ನಾನು ಧ್ಯಾನ ಮಾಡ್ತಾ ಇದ್ದೀನಿ ಅಂದರೆ ಅದು ಎಷ್ಟಿದೆ ಅಂತ ನಾವು ಇಂಪ್ಲಿಮೆಂಟ್ ಮಾಡೋಕ್ಕೆ ಲೈಫ್ ನಮಗೆ ಅನುಭವಗಳು ಕೊಡುತ್ತದೆ, ಸಿಚುವೇಶನ್ಸ್ ಕೊಡುತ್ತದೆ. ಆವಾಗ ನಮ್ಮ ಬಗ್ಗೆ ನಮಗೆ ಹೆಚ್ಚು ಗೊತ್ತಾಗುತ್ತೆ. ಒಂದು ಸಿಚುವೇಶನ್ ಬಂದಿಲ್ಲ ಅಂದರೆ ಮಿತ್ರರೇ, ನಮ್ಮ ಬಗ್ಗೆ ನಮಗೆ ಏನೂ ಗೊತ್ತಾಗಲ್ಲ. ನಾನು ಈ 20 ವರ್ಷದಲ್ಲಿ ಈ ಪಿರಮಿಡ್ ಸೊಸೈಟಿಯಲ್ಲಿ ಎಷ್ಟೊಂದು ನೋಡ್ತಾ ಇದ್ದೀನಿ, ಎಷ್ಟೋ ಪರಿಸ್ಥಿತಿಗಳು, ಒಬ್ಬೊಬ್ಬರು ತಡೆಯೋಕ್ಕಾಗುತ್ತಾ ಇಲ್ಲ ಅಂದರೆ ಏನಾಗುತ್ತೆ ಅಂತ ನೋಡ್ತಾ ಬಂದಿತ್ತು. 10 ವರ್ಷ ಒಬ್ಬ ಮಾಸ್ಟರು ಮರಣ ಅನ್ನೋದು ಇಲ್ಲ, ನಾವು ಶರೀರ ಅಲ್ಲ ಅಂತ ಹೇಳ್ತಾನೇ ಬಂದಿದ್ರು. 10 ವರ್ಷ ಆದಮೇಲೆ ಅವ್ರ ಹೆಂಡತಿ ತೀರೋಗಿತ್ತು. ಅವಾಗ ಪ್ರಾಕ್ಟಿಕಲ್ ಸಿಚುವೇಶನ್ ಬಂದಿದೆ ಅವ್ರಿಗೆ. ಮುಂಚೆ ಮರಣ ಅನ್ನೋದು ಯಾವಾಗ್ಲೂ ಅವ್ರ ಲೈಫಲ್ಲಿ ಅವ್ರು ನೋಡಿಲ್ಲ. ಸೊ ಅದು ಅವರು ಹೇಳೋದು ಈಸಿ. ಬಟ್ ಯಾವಾಗ ಅವ್ರ ಮನೆಯಲ್ಲಿ ತುಂಬ ಅಟ್ಯಾಚ್ಮೆಂಟು ಕ್ಲೋಸ್ ಆಗಿದ್ರು ಅವ್ರ ವೈಫ್ ಜೊತೆ, ಅವ್ರಿಗೆ ಮರಣ ಬಂದಿದೆಯೋ, 1 ವರ್ಷ ಕಾಲ ನಾನು ನೋಡ್ತಾ ಇದ್ದೀನಿ, ಇನ್ನೂ ಅವ್ರು ಕಾಣಿಸ್ತಾ ಇಲ್ಲ, ಯಾವಾಗ ಈಗ ಎಲ್ಲಿದ್ದಾರಂತ ದುಃಖದಲ್ಲೇ ಇದ್ದಾರೆ. ಅಂದರೆ 10 ವರ್ಷ ಬಾಯಿ ಬಿಟ್ಟು ಒಂದು ಸತ್ಯವನ್ನು ನೀವು ಹೇಳ್ತಾ ಬಂದಿದ್ರಿ, ಅದೇ ಒಂದು ಪ್ರಾಕ್ಟಿಕಲ್ ಸಿಚುವೇಶನ್ ಬಂದಿದ್ರೆ ಮಾತ್ರ ನಾನು ಹೇಳಿರೋ ಮಾತು ನನಗೆ ಲೈಫ್ ಸಿಚುವೇಶನ್ ಬಂದಿದ್ರೆ ನಾನು ಫೇಸ್ ಮಾಡ್ತಾ ಇದ್ದೀನ ಇಲ್ಲ ಅಂತ ಅವಾಗನೇ ಗೊತ್ತಾಗುತ್ತದೆ. ಇಲ್ಲ ಅಂದರೆ we are fooling ourselves. Life situations ಯಾವಾಗಲೂ ಇನ್ವೈಟ್ ಮಾಡಬೇಕು. ಯಾವುದೇ ಒಂದಿದ್ರೂ ನಾವು ಅದರಿಂದ ಹೋಗ್ಬಾರ್ದು, ಫೇಸ್ ಮಾಡಬೇಕು. ನನಗೆ ಭಯನೇ ಇಲ್ಲ, ನಾನು ತುಂಬ ಧೈರ್ಯ ಇದೆ, ಮತ್ತೆ ಎಕ್ಸಾಮ್ ಆಗಬೇಕಲ್ವ, ಅವಾಗ ಗೊತ್ತಾಗುತ್ತದೆ. ಇದು ಯಾರಿಗೂ ಪ್ರೂವ್ ಮಾಡೋಕ್ಕಲ್ಲ, ನಿಜವಾಗಿ ನಾನು ಏನು ಹೇಳ್ತಾ ಇದ್ದೀನೋ ಅದನ್ನು ನಾನು ಪ್ರಾಕ್ಟಿಕಲ್ ಆಗಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀನ ಇಲ್ವೋ ಅನ್ನೋದು ರಿಸರ್ಚ್ ಮಾಡಬೇಕು. ನನಗೆ ಈಗೋ ಇಲ್ಲ, ಏನೂ ಇಲ್ಲ ಅಂತ ಒಂದು 100 ಜನ ನೀವು ಗ್ರೇಟ್ ಗ್ರೇಟ್ ಅಂತ ದಿನಾ ಹೇಳ್ತಾ ಇದ್ರಿಂದ ಅವಾಗ ಗೊತ್ತಾಗುತ್ತದೆ ನಿಜವಾಗಿ ನಮ್ಮ ಒಳಗೆ ಈಗೋ ಇದೆಯಾ ಇಲ್ವಾ, ಅವಾಗಲೂ ನಾವು ಗ್ರೌಂಡೆಡ್ ಆಗಿ ಇದೀವಾ ಇಲ್ವಾ. ನನ್ನ ಹತ್ರ ಕೇಳಿದರೆ ಭೂಮಿ ತಾಯಿ ನಮಗೆ ಎಷ್ಟೊಂದು ಆಪರ್ಚುನಿಟೀಸ್ ಕೊಡುತ್ತದೆ. ಈ ಪ್ರತಿಯೊಂದು ಆಪರ್ಚುನಿಟಿಯಲ್ಲಿ ಪ್ರತಿಯೊಂದು ಸಿಚುವೇಶನ್ ಒಂದು ಆಪರ್ಚುನಿಟಿಯೇ. 4 ಜನ ನಮ್ಮ ಹತ್ರ ಬರ್ತಾ ಇದ್ದಾರೆ ಅಂದರೆ ನಾವು ಗ್ರೇಟ್ ಅಂತ ಅವ್ರು ಬರ್ತಾ ಇಲ್ಲ, ನಮಗೆ ಇದೊಂದು ಅವಕಾಶ ಅಂತ ನಾನು ಅನ್ಕೋತೀನಿ. ಸದ್ವಿನಿಯೋಗ ಪಡ್ಬೇಕು. ಆ ಅವಕಾಶದಲ್ಲಿ ಎನರ್ಜಿ ಎಕ್ಸ್ಚೇಂಜ್ ಆಗುತ್ತದೆ, ನಾಲೆಡ್ಜ್ ಎಕ್ಸ್ಚೇಂಜ್ ಆಗುತ್ತದೆ. ಅವರಿಂದ ನಮಗೆ ಇನ್ಸ್ಪಿರೇಷನ್, ನಮ್ಮಿಂದ ಅವ್ರಿಗೆ ಇನ್ಸ್ಪಿರೇಷನ್ ಬರುತ್ತೆ. ಪ್ರತಿಯೊಂದು ಅವಕಾಶ, ಈ ಅವಕಾಶವನ್ನು ನಾವು ಯೂಸ್ ಮಾಡ್ಕೋಬೇಕಷ್ಟೆ. 29ನೇ ತಾರೀಕು ಭಾನುವಾರ ತುಮಕೂರಲ್ಲಿ ಒನ್ ಡೇ ಯಜ್ಞ ಅಂತ ಬಂದಿದೆ. ಈ ಯಜ್ಞ ಅನ್ನೋದು ನನಗೊಂದು ಅವಕಾಶ ಅಷ್ಟೇ. ಎಷ್ಟೋ ತುಮಕೂರು ಮಾಸ್ಟರ್ಸ್ಗೆ ಇದೊಂದು ಅವಕಾಶ. ಈ ಪ್ರೋಗ್ರಾಮು ಸ್ಮೂತಾಗಿ ವಿತ್ ಒನ್ನಸ್ ಆರ್ಗನೈಸ್ ಮಾಡಬೇಕನ್ನೋದು ಅವ್ರಿಗೊಂದು ಅವಕಾಶ. ನಾವೆಲ್ಲರೂ ಇಡೀ ಕರ್ನಾಟಕದಿಂದ ಅಲ್ಲಿ ಹೋಗ್ಬೇಕು, 700 ಪೀಪಲ್ ಕೂತ್ಕೋಬೇಕು. ಅಷ್ಟೊಂದು ದೊಡ್ಡ ಹಾಲು ಈ ಒಂದು ಯಜ್ಞಕ್ಕೋಸ್ಕರ ಫ್ರೀಯಾಗಿ ಉಚಿತವಾಗಿ ಒಬ್ಬರು ಕೊಟ್ಟಿದ್ರು. ಎಷ್ಟು ಗ್ರೇಟ್. ನಿಜವಾದ ಒಂದು ಧ್ಯಾನ ಕಾರ್ಯಕ್ರಮ ಅಂದರೆ ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ ಇಲ್ಲ, ಒಂದು ಲೋಕ ಕಲ್ಯಾಣಕ್ಕೋಸ್ಕರ ನಾವು ಹೋಗಿದ್ರೆ ಯೂನಿವರ್ಸ್ ನಮಗೆ ಸಪೋರ್ಟ್ ಮಾಡುತ್ತದೆ. ಯಾವಾಗ್ಲೂ ನಮ್ಮ ಬಗ್ಗೆನೇ ನಮ್ಮ ಯೋಚನೆ, ನಮ್ಮ ಕುಟುಂಬದವ್ರ ಬಗ್ಗೆನೇ ನಾವು ಯೋಚನೆ ಮಾಡ್ತಾ ಇದ್ದೆ ಅಂದರೆ ಅದು ಬೇಕು. ಸ್ವಲ್ಪ ಸಂಘಧರ್ಮ ಅಂತ ಒಂದಿದೆ, ಆ ಸಂಘಧರ್ಮದಲ್ಲಿ ಈ ಯಜ್ಞಗಳು ಬೇಕು. ಇಡೀ ಪ್ರಪಂಚದಲ್ಲಿ ಇವಾಗ ಆ ಎನರ್ಜೀಸ್ ಬೇಕು. ಈ ಧ್ಯಾನ ಯಜ್ಞ ಪ್ರತಿ ಒಬ್ಬರು ನಾವು ಅಲ್ಲಿ ಹೋಗ್ಬೇಕು.
ಒಂದೊಂದು ದಿವಸ. ಅವಾಗ ನಮಗೆ ಗೊತ್ತಾಗುತ್ತದೆ, ಒಂದು ವರ್ಷ ಕಾಲ ನಾವು ಎಷ್ಟು ಮೆಡಿಟೇಷನ್ ಮಾಡ್ತಾ ಬರುತ್ತೆ ಎನರ್ಜಿ ಒಂದೇ ದಿವಸದಲ್ಲಿ ಬರುತ್ತೆ. ಈ ಒಂದು ಅವಕಾಶ ಬಿಟ್ಟಿದ್ರೆ ಎಷ್ಟೊಂದು ಲಾಸ್ ಅಂತ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಒಂದು ಹುಣ್ಣಿಮೆ ದಿವಸ ಗ್ರೂಪ್ ಮೆಡಿಟೇಷನು, ಮ್ಯೂಸಿಕ್ ಮೆಡಿಟೇಷನು ಯಾರು ಮಿಸ್ ಮಾಡಬೇಡಿ. ಪ್ರತಿ ತಿಂಗಳು ಹುಣ್ಣಿಮೆದಲ್ಲಿ ಎಲ್ಲೋ ಒಂದು ಪಿರಮಿಡ್ ಸೆಂಟರ್ಗೆ, ಎಲ್ಲೋ ಒಂದು ಪಿರಮಿಡ್ಗೆ, ಮೆಡಿಟೇಷನ್ ಸೆಂಟರ್ಗೆ, ಗ್ರೂಪ್ ಮೆಡಿಟೇಷನ್ಸ್ಗೆ ಆಗಿದ್ದರೆ ಫಾರೆಸ್ಟ್ ಒಳಗೆ ಪರ್ಮಿಷನ್ ತಗೊಂಡು ನೀವು ಹೋಗ್ಬೇಕು, ಅಲ್ಲಿ ಧ್ಯಾನ ಮಾಡಬೇಕು. ಅವಾಗ ಎಷ್ಟೊಂದು ಕರ್ಮ ಅನ್ನೋದು ನಮ್ಮಿಂದ ಹೋಗುತ್ತದೆ, ಎಷ್ಟೊಂದು ಬದಲಾವಣೆ ಅನ್ನೋದು ಆಗುತ್ತದೆ, ವಾಕಿನ್ಸ್ ಆಗುತ್ತದೆ, ಕಾನ್ಷಿಯಸ್ನೆಸ್ ವಾಕಿನ್ ಆಗುತ್ತದೆ. ಅಲ್ಲಿಂದ ನಮ್ಮ ಲೈಫ್ ನೋಡೋ ವಿಧಾನನೇ ಚೇಂಜ್ ಆಗುತ್ತದೆ. ಇದು ನಮಗೆ ಪ್ರಕೃತಿ ಕೊಟ್ಟಿರೋ ಒಂದು ಗ್ರೇಟ್ ಆಪರ್ಚುನಿಟಿ, ಅದನ್ನು ನಾವು ಯೂಸ್ ಮಾಡ್ಕೋಬೇಕು. ಸೊ ಯಾವಾಗಲೂ ನೆನಪಿಟ್ಕೊಳ್ಳಿ, ಮಿಡಿಲ್ ಪಾತ್ ಅನ್ನೋದು ಭಾಳ ಇಂಪಾರ್ಟೆಂಟ್. ಎಕ್ಸ್ಟ್ರೀಮ್ಸ್ಗೆ ಯಾವಾಗಲೂ ಹೋಗಬೇಡಿ, ಎಲ್ಲಾನು ಬ್ಯಾಲೆನ್ಸ್ ಮಾಡಿಕೊಂಡು ಬನ್ನಿ. ಈ ಬ್ಯಾಲೆನ್ಸಲ್ಲಿ ಈ ಒಂದು ಸ್ಪೆಷಲ್ ಅಕೇಶನ್ಸು, ಸ್ಪೆಷಲ್ ಡೇಸ್ನು ಯಾವಾಗಲೂ ಮಿಸ್ ಮಾಡಬಾರ್ದು. ಒಂದು ಮಾಸ್ಟರ್ ಆ ಒನ್ ಡೇ ಅಲ್ಲಿ ನಮಗೆ ಬರೋ ಚೇಂಜು ಎಷ್ಟು ಬದಲಾವಣೆ ಬರುತ್ತಂದರೆ ಮಾತುಗಳಲ್ಲಿ ಹೇಳೋಕ್ಕಾಗಲ್ಲ. Thank you very much my dear masters.